ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಪ್ರೀತಿ ವಿನಾಶಿ ಶರೀರಗಳೊಂದಿಗೆ ಇರಬಾರದು. ಒಬ್ಬ ವಿದೇಹಿ ತಂದೆಯನ್ನು ಪ್ರೀತಿ ಮಾಡಿ, ದೇಹವನ್ನು ನೋಡಿಯೂ ನೋಡದಂತಿರಿ. ಶಿವ ಭಗವಾನುವಾಚ. ಓಂ ಶಾಂತಿ ಎಂದು ಯಾರು ಹೇಳಿದರು ಮತ್ತು ಯಾರು ಕೇಳಿದರು? ಬೇರೆ ಸತ್ಸಂಗಗಳಲ್ಲಂತೂ ಜಿಜ್ಞಾಸುಗಳು ಕೇಳ್ತಾರೆ, ಮಹಾತ್ಮ ಅಥವಾ ಗುರುಗಳು ಹೇಳಿದರೆಂದು ಹೇಳ್ತಾರೆ. ಇಲ್ಲಿ ಪರಮಾತ್ಮ ತಿಳಿಸಿದರು ಮತ್ತು ಆತ್ಮ ಕೇಳಿತು. ಹೊಸ ಮಾಯಿ ಮಾತಾಯಿತಲ್ಲವೇ? ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ಕೆಲವರು ಇಲ್ಲಿಯೂ ಸಹ ದೇಹಾಭಿಮಾನಿಗಳಾಗಿ ಕುಳಿತುಕೊಳ್ತಾರೆ. ನೀವು ಮಕ್ಕಳು ದೇಹಿ ಅಭಿಮಾನಿಗಳಾಗಿ ಕುಳಿತುಕೊಳ್ಳಬೇಕು. ನಾನಾತ್ಮ ಈ ಶರೀರದಲ್ಲಿ ವಿರಾಜಮಾನನಾಗಿದ್ದೇನೆ, ಶಿವ ತಂದೆ ನಮಗೆ ತಿಳಿಸ್ತಾರೆ ಎಂಬುದು ಬುದ್ಧಿಯಲ್ಲಿ ಚೆನ್ನಾಗಿ ನೆನಪಿರಬೇಕು. ನಾನಾತ್ಮನ ಸಂಬಂಧ ಪರಮಾತ್ಮನ ಜೊತೆ ಇದೆ. ಪರಮಾತ್ಮ ಬಂದು ಈ ಶರೀರದ ಮೂಲಕ ತಿಳಿಸ್ತಾರೆ. ಇವರು ದಲ್ಲಾಳಿಯಾದರು. ನಿಮಗೆ ತಿಳಿಸಿಕೊಡುವವರು ತಂದೆಯಾಗಿದ್ದಾರೆ. ಇವರಿಗೂ ಸಹ ಆಸ್ತಿ ತಂದೆಯೇ ಕೊಡ್ತಾರೆ ಅಂದ ಮೇಲೆ ಬುದ್ಧಿ ಅವರ ಕಡೆ ಇರಬೇಕು. ತಿಳಿದುಕೊಳ್ಳಿ, ತಂದೆಗೆ ಐದು ಏಳು ಮಂದಿ ಮಕ್ಕಳಿದ್ದರೆ ಅವರೆಲ್ಲರ ಬುದ್ಧಿ ತಂದೆಯ ಕಡೆ ಇರುತ್ತದೆ ಅಲ್ಲವೇ? ಏಕೆಂದರೆ ತಂದೆಯಿಂದ ಆಸ್ತಿ ಸಿಗಬೇಕಾಗಿದೆ. ಸಹೋದರನಿಂದ ಆಸ್ತಿ ಸಿಗೋದಿಲ್ಲ, ಯಾವಾಗಲೂ ತಂದೆಯಿಂದಲೇ ಸಿಗ್ತದೆ. ಆತ್ಮನಿಂದ ಆತ್ಮನಿಗೆ ಆಸ್ತಿ ಸಿಗೋದಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ಆತ್ಮದ ರೂಪದಲ್ಲಿ ನಾವೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ. ನಾವೆಲ್ಲ ಆತ್ಮಗಳ ಸಂಬಂಧ ಒಬ್ಬ ಪರಮಪಿತ ಪರಮಾತ್ಮನ ಜೊತೆ ಇದೆ. ಅವರು ತಿಳಿಸ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ನನ್ನೊಬ್ಬನ ಜೊತೆಯಲ್ಲಿ ಪ್ರೀತಿಯನ್ನಿಡಿ, ರಚನೆಯ ಜೊತೆ ಇಟ್ಟುಕೊಳ್ಳಬೇಡಿ.
ದೇಹಿ ಅಭಿಮಾನಿಗಳಾಗಿ ನನ್ನ ವಿನಃ ಮತ್ಯಾವುದೇ ದೇಹಧಾರಿಯನ್ನು ನೆನಪು ಮಾಡುತ್ತೀರೆಂದರೆ ಅದಕ್ಕೆ ದೇಹಾಭಿಮಾನವೆಂದು ಹೇಳಲಾಗ್ತದೆ. ಭಲೆ ಈ ದೇಹಧಾರಿ ನಿಮ್ಮ ಸಮ್ಮುಖದಲ್ಲಿದ್ದಾರೆ, ಆದರೆ ನೀವು ಇವರನ್ನು ನೋಡಬೇಡಿ. ಬುದ್ಧಿಯಲ್ಲಿ ತಂದೆಯ ನೆನಪೇ ಇರಬೇಕು. ಅವರಂತೂ ಕೇವಲ ನಾಮ ಮಾತ್ರಕ್ಕೆ ನಾವು ಸಹೋದರ ಸಹೋದರರೆಂದು ಹೇಳ್ತಾರೆ. ಆದರೆ ನೀವೀಗ ಯಥಾರ್ಥವಾಗಿ ತಿಳಿದುಕೊಂಡಿದ್ದೀರಿ. ನಾವಾತ್ಮರು ಪರಮಪಿತ ಪರಮಾತ್ಮನ ಸಂತಾನರಾಗಿದ್ದೇವೆ. ಆಸ್ತಿ ಪರಮಾತ್ಮ ತಂದೆಯಿಂದ ಸಿಗ್ತದೆ. ಆ ತಂದೆ ತಿಳಿಸ್ತಾರೆ, ನಿಮ್ಮ ಪ್ರೀತಿ ನನ್ನೊಬ್ಬನ ಜೊತೆ ಇರಬೇಕು. ನಾನೇ ಸ್ವತಃ ಬಂದು ನಾ ನಾವಾತ್ಮಗಳನ್ನು ನನ್ನ ಜೊತೆ ನಿಶ್ಚಿತಾರ್ಥ ಮಾಡಿಸ್ತೇನೆ. ದೇಹಧಾರಿಯೊಂದಿಗಿನ ನಿಶ್ಚಿತಾರ್ಥವಲ್ಲ, ಮತ್ತೆಲ್ಲ ಸಂಬಂಧಗಳು ದೇಹದ ಸಂಬಂಧಗಳಾಗಿವೆ. ಈ ಸಮಯದಲ್ಲಿ ನೀವು ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ನಾವಾತ್ಮಗಳು ತಂದೆಯಿಂದ ಕೇಳ್ತೇವೆ, ಬುದ್ಧಿ ತಂದೆಯ ಕಡೆ ಹೋಗಬೇಕು. ತಂದೆ ಇವರ ಆತ್ಮನ ಪಕ್ಕದಲ್ಲಿ ಕುಳಿತು ನಮಗೆ ಜ್ಞಾನ ತಿಳಿಸ್ತಾರೆ. ಅವರು ಶರೀರವನ್ನು ಆಧಾರವಾಗಿ ತೆಗೆದುಕೊಂಡಿದ್ದಾರೆ. ಆತ್ಮ ಈ ಶರೀರರೂಪಿ ಮನೆಯಲ್ಲಿ ಬಂದು ಪಾತ್ರವನ್ನು ಅಭಿನಯಿಸ್ತದೆ. ಆತ್ಮ ಪಾತ್ರವನ್ನು ಅಭಿನಯಿಸುವುದಕ್ಕಾಗಿ ತನ್ನನ್ನು ಶರೀರವೆಂಬ ಮನೆಯಲ್ಲಿ ಬಂಧಿಸಿಕೊಳ್ತದೆ. ಇರುವುದು ಸ್ವತಂತ್ರವಾಗಿಯೇ, ಆದರೆ ಇದರಲ್ಲಿ ಪ್ರವೇಶ ಮಾಡಿ ತನ್ನನ್ನು ಈ ಮನೆಯಲ್ಲಿ ಬಂಧಿಸಿಕೊಂಡು ಪಾತ್ರವನ್ನು ಅಭಿನಯಿಸ್ತದೆ. ಆತ್ಮವೇ ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ತದೆ, ಪಾತ್ರವನ್ನು ಅಭಿನಯಿಸ್ತದೆ. ಈ ಸಮಯದಲ್ಲಿ ಯಾರೆಷ್ಟು ದೇಹಿ ಅಭಿಮಾನಿಯಾಗಿರ್ತೀರೋ ಅಷ್ಟು ಶ್ರೇಷ್ಠ ಪದವಿ ಪಡಿತೀರಿ. ಈ ಬಾಬಾರವರ ಶರೀರದೊಂದಿಗೂ ನಿಮಗೆ ಅಂಶ ಮಾತ್ರವೂ ಪ್ರೀತಿ ಇರಬಾರದು. ಈ ಶರೀರ ಯಾವುದೇ ಪ್ರಯೋಜನಕ್ಕಿಲ್ಲ. ನಾನು ಈ ಶರೀರದಲ್ಲಿ ಕೇವಲ ನಿಮಗೆ ತಿಳಿಸೋದಕ್ಕಾಗಿಯೇ ಪ್ರವೇಶಿಸುತ್ತೇನೆ. ಇದು ರಾವಣ ರಾಜ್ಯ, ಪರದೇಶವಾಗಿದೆ. ರಾವಣನನ್ನು ಸುಡ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ಯಾವುದೆಲ್ಲ ಚಿತ್ರಗಳನ್ನು ಮಾಡುತ್ತಾರೆಯೋ ಅದನ್ನು ಅರಿತುಕೊಂಡಿಲ್ಲ. ಸಂಪೂರ್ಣ ಮೂಢಮತಿಗಳಾಗಿದ್ದಾರೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ಮೂಢಮತಿಗಳ ಆಗ್ತಾರೆ. ದೇಹಾಭಿಮಾನಿಯಾಗಿದ್ದಾರಲ್ಲವೇ? ತುಚ್ಛ ಬುದ್ಧಿಯವರಾಗಿದ್ದಾರೆ. ತಂದೆ ತಿಳಿಸ್ತಾರೆ, ಯಾರು ಮೂಢಮತಿಗಳಾಗಿದ್ದಾರೆಯೋ ಅವರು ದೇಹವನ್ನೇ ನೆನಪು ಮಾಡುತ್ತಿರುತ್ತಾರೆ, ದೇಹದೊಂದಿಗೆ ಪ್ರೀತಿಯನ್ನಿಟ್ಟುಕೊಳ್ತಾರೆ. ಯಾರು ಸ್ವಚ್ಛ ಬುದ್ಧಿಯವರೋ ಅವರು ತಮ್ಮನ್ನು ಆತ್ಮವೆಂದು ತಿಳಿದು ಪರಮಾತ್ಮನ ನೆನಪು ಮಾಡಿ ಪರಮಾತ್ಮನಿಂದಲೇ ಕೇಳ್ತಾರೆ. ಇದರಲ್ಲಿಯೇ ಪರಿಶ್ರಮವಿದೆ. ಇದಂತೂ ತಂದೆಯ ರಥವಾಗಿದೆ. ಅನೇಕರಿಗೆ ಈ ರಥದೊಂದಿಗೆ ಪ್ರೀತಿಯುಂಟಾಗ್ತದೆ. ಹೇಗೆ ಹುಸೇನನ ಕುದುರೆ ಇದೆ, ಅದಕ್ಕೆ ಎಷ್ಟೊಂದು ಶೃಂಗರಿಸುತ್ತಾರೆ. ಈಗ ಮಹಿಮೆಯಂತೂ ಹುಸೇನನಿಗೆ ಇದೆಯಲ್ಲವೇ, ಕುದುರೆಗಲ್ಲ. ಅವಶ್ಯವಾಗಿ ಮನುಷ್ಯನ ತನುವಿನಲ್ಲಿಯೇ ಹುಸೇನನ ಆತ್ಮ ಬಂದಿರಬೇಕಲ್ಲವೇ? ಅವರು ಈ ಮಾತುಗಳನ್ನು ತಿಳಿದುಕೊಂಡಿಲ್ಲ. ಈಗ ಇದಕ್ಕೆ ರಾಜಸ್ವ ಅಶ್ವಮೇಧ ಅವಿನಾಶಿ ರುದ್ರಜ್ಞಾನ ಯಜ್ಞವೆಂದು ಹೇಳಲಾಗ್ತದೆ. ಅಶ್ವ ಎಂಬ ಹೆಸರನ್ನು ಕೇಳಿ ಅವರು ಕುದುರೆ ಎಂದು ತಿಳಿದುಕೊಂಡಿದ್ದಾರೆ. ಅದನ್ನು ಸ್ವಾಹ ಮಾಡ್ತಾರೆ. ಇವೆಲ್ಲವೂ ಭಕ್ತಿ ಮಾರ್ಗದ ಕಥೆಗಳಾಗಿವೆ. ಈಗ ನಿಮ್ಮನ್ನು ಸುಂದರರನ್ನಾಗಿ ಮಾಡುವ ಯಾತ್ರಿಕ ಈ ತಂದೆಯಾಗಿದ್ದಾರಲ್ಲವೇ?
ನೀವು ತಿಳಿದುಕೊಂಡಿದ್ದೀರಿ, ಮೊದಲು ನಾವು ಸುಂದರರಾಗಿದ್ದೆವು, ಈಗ ಕಪ್ಪಾಗಿದ್ದೇವೆ. ಆತ್ಮಗಳು ಮೊಟ್ಟ ಮೊದಲಿಗೆ ಬಂದಾಗ ಸತೋಪ್ರಧಾನರಾಗಿರ್ತಾರೆ, ನಂತರ ಸತೋ ರಜೋ ತಮೋದಲ್ಲಿ ಬರ್ತಾರೆ. ತಂದೆ ಬಂದು ಎಲ್ಲರನ್ನೂ ಸುಂದರರನ್ನಾಗಿ ಮಾಡ್ತಾರೆ. ಯಾರೆಲ್ಲ ಧರ್ಮಸ್ಥಾಪಕರು ಬರುತ್ತಾರೆಯೋ ಅವರೆಲ್ಲರೂ ಸುಂದರ ಆತ್ಮಗಳಾಗಿದ್ದಾರೆ. ನಂತರ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗ್ತಾರೆ. ಮೊದಲು ಸುಂದರ, ನಂತರ ಶ್ಯಾಮನಾಗ್ತಾರೆ. ಇವರೇ ನಂಬರ್ ಒನ್ನಲ್ಲಿ ಮೊಟ್ಟ ಮೊದಲಿಗೆ ಬರ್ತಾರೆ. ಆದ್ದರಿಂದ ಎಲ್ಲರಿಗಿಂತ ಹೆಚ್ಚು ಸುಂದರನಾಗ್ತಾರೆ. ಈ ಲಕ್ಷ್ಮೀನಾರಾಯಣರಿಗಿರುವ ಸ್ವಾಭಾವಿಕ ಸೌಂದರ್ಯ ಮತ್ಯಾರಿಗೂ ಇರಲು ಸಾಧ್ಯವಿಲ್ಲ. ಇದು ಜ್ಞಾನದ ಮಾತಾಗಿದೆ. ಭಲೆ ಕ್ರಿಶ್ಚಿಯನ್ನರು ಭಾರತವಾಸಿಗಳಿಗಿಂತಲೂ ಸುಂದರರಾಗಿದ್ದಾರೆ, ಏಕೆಂದರೆ ಅವರು ಹೊರದೇಶದವರಾಗಿದ್ದಾರೆ. ಆದರೆ ಸತ್ಯಯುಗದಲ್ಲಿ ಸ್ವಾಭಾವಿಕ ಸೌಂದರ್ಯವಿರ್ತದೆ. ಆತ್ಮ ಮತ್ತು ಶರೀರ ಎರಡೂ ಸುಂದರವಾಗಿರ್ತದೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಮತ್ತೆ ತಂದೆ ಬಂದು ಎಲ್ಲರನ್ನೂ ಸುಂದರರನ್ನಾಗಿ ಮಾಡ್ತಾರೆ. ಮೊದಲು ಸತೋಪ್ರಧಾನ ಪವಿತ್ರರಾಗಿದ್ದವರೇ ನಂತರ ಇಳಿತಾ ಇಳಿತಾ ಕಾಮಚಿತೆಯನ್ನೇರಿ ಕಪ್ಪಾಗ್ತಾರೆ. ಈಗ ತಂದೆ ಎಲ್ಲ ಆತ್ಮಗಳನ್ನು ಪವಿತ್ರರನ್ನಾಗಿ ಮಾಡಲು ಬಂದಿದ್ದಾರೆ. ತಂದೆಯ ನೆನಪು ಮಾಡೋದರಿಂದಲೇ ಪಾವನರಾಗ್ತೀರಿ. ಆದ್ದರಿಂದ ಒಬ್ಬರನ್ನೇ ನೆನಪು ಮಾಡಬೇಕು. ದೇಹದಾರಿಯೊಂದಿಗೆ ಪ್ರೀತಿಯನ್ನಿಡಬಾರದು. ಬುದ್ಧಿಯಲ್ಲಿ ಇದು ನೆನಪಿರಲಿ, ನಾವು ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ, ಅವರೇ ಸರ್ವಸ್ವವೂ ಆಗಿದ್ದಾರೆ. ಈ ಕಣ್ಣಿಗೆ ಕಾಣುತ್ತಿರುವವರೆಲ್ಲರೂ ವಿನಾಶವಾಗ್ತಾರೆ. ಈ ಕಣ್ಣುಗಳು ವಿನಾಶವಾಗ್ತವೆ. ಪರಮಪಿತ ಪರಮಾತ್ಮನಿಗೆ ತ್ರಿನೇತ್ರಿ ಎಂದು ಹೇಳಲಾಗ್ತದೆ. ಅವರಿಗೆ ಜ್ಞಾನದ ಮೂರನೆಯ ನೇತ್ರವಿದೆ. ತ್ರಿನೇತ್ರಿ, ತ್ರಿಕಾಲದರ್ಶಿ, ತ್ರಿಲೋಕಿನಾಥನೆಂಬ ಬಿರುದು ಅವರಿಗೆ ಸಿಕ್ಕಿದೆ. ಈಗ ನಿಮಗೆ ಮೂರು ಲೋಕಗಳ ಜ್ಞಾನವಿದೆ, ಮತ್ತೆ ಇದು ಪ್ರಾಯಲೋಪವಾಗ್ತದೆ. ಆದ್ದರಿಂದ ಯಾರಲ್ಲಿ ಜ್ಞಾನವಿದೆಯೋ ಅವರೇ ಬಂದು ಕೊಡುತ್ತಾರೆ. ನಿಮಗೆ ತಂದೆ ಎಂಬತ್ನಾಲ್ಕು ಜನ್ಮಗಳ ಜ್ಞಾನ ತಿಳಿಸ್ತಾರೆ. ಹೇಳ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ನಿಮ್ಮನ್ನು ಪಾವನರನ್ನಾಗಿ ಮಾಡಲು ನಾನು ಈ ಶರೀರದಲ್ಲಿ ಪ್ರವೇಶ ಮಾಡಿ ಬಂದಿದ್ದೇನೆ. ನನ್ನ ನೆನಪು ಮಾಡೋದರಿಂದಲೇ ಪಾವನರಾಗ್ತೀರಿ. ಮತ್ಯಾರನ್ನೂ ನೆನಪು ಮಾಡಿದರೂ ಸತೋಪ್ರಧಾನರಾಗಲು ಸಾಧ್ಯವಿಲ್ಲ. ಪಾಪಗಳು ಭಸ್ಮವಾಗೋದಿಲ್ಲ. ಆಗಲೇ ವಿನಾಶಕಾಲೇ ವಿಪರೀತ ಬುದ್ಧಿ ವಿನಶ್ಯಂತಿ ಎಂದು ಹೇಳಲಾಗ್ತದೆ. ಮನುಷ್ಯರಂತೂ ಬಹಳ ಅಂಧಶ್ರದ್ಧೆಯಲ್ಲಿದ್ದಾರೆ. ದೇಹಧಾರಿಗಳಲ್ಲಿಯೇ ಮೋಹವನ್ನಿಟ್ಟುಕೊಳ್ತಾರೆ. ಈಗ ನೀವು ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ಒಬ್ಬ ತಂದೆಯಲ್ಲಿಯೇ ಮೋಹವನ್ನಿಡಬೇಕಾಗಿದೆ. ಮತ್ಯಾರೊಂದಿಗಾದರೂ ಮೋಹವಿದೆ ಎಂದರೆ ತಂದೆಯೊಂದಿಗೆ ವಿಪರೀತ ಬುದ್ಧಿ ಇದೆ ಎಂದರ್ಥ. ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ತಂದೆ ಎಷ್ಟೊಂದು ತಿಳಿಸ್ತಾರೆ. ಇದರಲ್ಲಿಯೇ ಪರಿಶ್ರಮವಿದೆ. ನಾವು ಪತಿತರನ್ನು ಬಂದು ಪಾವನ ಮಾಡಿ ಎಂದು ನೀವೇ ಹೇಳ್ತೀರಿ. ತಂದೆಯೇ ಪಾವನರನ್ನಾಗಿ ಮಾಡ್ತಾರೆ. ನೀವು ಮಕ್ಕಳಿಗೆ ಎಂಬತ್ನಾಲ್ಕು ಜನ್ಮಗಳ ಇತಿಹಾಸ ಭೂಗೋಳವನ್ನು ತಂದೆಯೇ ತಿಳಿಸಿಕೊಡ್ತಾರೆ. ಇದು ಸಹಜವಲ್ಲವೇ? ಉಳಿದಂತೆ ನೆನಪಿನದ್ದೇ ಬಹಳ ಕಷ್ಟವಾದ ವಿಷಯವಾಗಿದೆ.
ತಂದೆಯ ಜೊತೆ ಬುದ್ಧಿಯೋಗವನ್ನಿಡೋದರಲ್ಲಿ ಯಾರೂ ಬುದ್ಧಿವಂತರಿಲ್ಲ. ಯಾವ ಮಕ್ಕಳು ನೆನಪಿನಲ್ಲಿ ಬುದ್ಧಿವಂತರಲ್ಲವೋ ಅವರು ಪಂಡಿತರಿದ್ದಂತೆ. ಜ್ಞಾನದಲ್ಲಿ ಭಲೆ ಎಷ್ಟೇ ಬುದ್ಧಿವಂತರಾಗಿರಬಹುದು, ಆದರೆ ನೆನಪು ಮಾಡಲಿಲ್ಲವೆಂದರೆ ಅವರು ಕೇವಲ ಪಂಡಿತರು ಎಂದರ್ಥ. ತಂದೆ ಒಬ್ಬ ಪಂಡಿತನ ಕಥೆಯನ್ನು ತಿಳಿಸುತ್ತಾರಲ್ಲವೇ? ನದಿಯನ್ನು ದಾಟುವ ದಾಟುವಾಗ ಪರಮಾತ್ಮನನ್ನು ನೆನಪು ಮಾಡಿದರೆ ನೀವು ಪಾರಾಗುತ್ತೀರೆಂದು ತಿಳಿಸಿದರು. ಅದನ್ನು ತಾವೇ ಮಾಡಲಿಲ್ಲ. ಆ ಕಾರಣ ಮಧ್ಯದಲ್ಲಿ ಸಿಕ್ಕಿ ಹಾಕಿಕೊಂಡರು. ಪ ಪಂಡಿತನ ಈ ದೃಷ್ಟಾಂತವೂ ಸಹ ನಿಮಗಾಗಿಯೇ ಇದೆ. ನೀವು ತಂದೆಯ ನೆನಪು ಮಾಡಿದರೆ ಪಾರಾಗ್ತೀರಿ. ಕೇವಲ ಮುರಳಿಯಲ್ಲಿ ತೀಕ್ಷ್ಣವಾಗಿದ್ದರೆ ಪಾರಾಗಲು ಸಾಧ್ಯವಿಲ್ಲ. ನೆನಪು ಮಾಡದೆ ವಿಕರ್ಮಗಳು ವಿನಾಶವಾಗೋದಿಲ್ಲ. ಇವೆಲ್ಲ ದೃಷ್ಟಾಂತಗಳನ್ನು ರಚಿಸಿದ್ದಾರೆ. ತಂದೆ ಕುಳಿತು ಯಥಾರ್ಥವನ್ನು ತಿಳಿಸ್ತಾರೆ. ಪಂಡಿತ ಯಾರಿಗೆ ತಿಳಿಸಿದರೋ ಅವರಿಗೆ ನಿಶ್ಚಯವಾಯಿತು. ಪರಮಾತ್ಮನ ನೆನಪು ಮಾಡೋದರಿಂದ ಪಾರಾಗುತ್ತೇವೆಂಬ ಒಂದೇ ಮಾತನ್ನು ಹಿಡಿದುಕೊಂಡರು. ಕೇವಲ ಜ್ಞಾನವಿದೆ, ಯೋಗವಿಲ್ಲವೆಂದರೆ ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯವಿಲ್ಲ. ಹೀಗೆ ಅನೇಕರಿದ್ದಾರೆ, ನೆನಪಿನಲ್ಲಿರೋದೇ ಇಲ್ಲ. ಮೂಲ ಮಾತೆ ನೆನಪಿನದ್ದಾಗಿದೆ. ಬಹಳ ಒಳ್ಳೊಳ್ಳೆಯ ಸೇವೆ ಮಾಡುವವರಿದ್ದಾರೆ, ಆದರೆ ಬುದ್ಧಿಯೋಗ ಸರಿಯಿಲ್ಲವೆಂದರೆ ಸಿಕ್ಕಿ ಹಾಕಿಕೊಳ್ತಾರೆ. ಯೋಗವಿರುವವರು ಎಂದೂ ದೇಹಾಭಿಮಾನದಲ್ಲಿ ಸಿಕ್ಕಿ ಹಾಕಿಕೊಳ್ಳೋದಿಲ್ಲ. ಅಶುದ್ಧ ಸಂಕಲ್ಪಗಳು ಬರೋದಿಲ್ಲ. ನೆನಪಿನಲ್ಲಿ ಕಚ್ಚಾ ಇದ್ದರೆ ಬಿರುಗಾಳಿಗಳು ಬರ್ತವೆ. ಯೋಗದಿಂದ ಕರ್ಮೇಂದ್ರಿಯಗಳು ವಶದಲ್ಲಿ ಬರ್ತವೆ. ತಂದೆ ಸರಿ ಮತ್ತು ತಪ್ಪನ್ನು ತಿಳಿದುಕೊಳ್ಳುವ ಬುದ್ಧಿ ಕೊಡ್ತಾರೆ. ಅನ್ಯರ ದೇಹದ ಕಡೆಗೆ ಬುದ್ಧಿ ಹೋಗೋದರಿಂದ ವಿಪರೀತ ಬುದ್ಧಿ ವಿನಶ್ಯಂತಿಯಾಗ್ತದೆ. ಜ್ಞಾನವೇ ಬೇರೆ ಮತ್ತು ಯೋಗವೇ ಬೇರೆಯಾಗಿದೆ. ಯೋಗದಿಂದ ಆರೋಗ್ಯ, ಜ್ಞಾನದಿಂದ ಭಾಗ್ಯ ಸಿಗ್ತದೆ. ಯೋಗದಿಂದ ಶರೀರದ ಆಯುಸ್ಸು ಹೆಚ್ಚುತ್ತಿರುತ್ತದೆ. ಆತ್ಮದ ಗಾತ್ರವಂತೂ ಚಿಕ್ಕದು ದೊಡ್ಡದಾಗೋದಿಲ್ಲ. ನನ್ನ ಶರೀರದ ಆಯುಸ್ಸು ಹೆಚ್ಚಾಗ್ತದೆ ಎಂದು ಆತ್ಮ ಹೇಳ್ತದೆ. ಈಗ ಆಯುಸ್ಸು ಬಹಳ ಕಡಿಮೆಯಾಗಿದೆ. ಅಂದರೆ ಸತ್ಯಯುಗದಿಂದ ಶರೀರದ ಆಯುಸ್ಸು ಅರ್ಧಕಲ್ಪಕ್ಕಾಗಿ ಬಹಳ ದೀರ್ಘವಾಗಿರುವುದು. ನಾವು ತಮೋಪ್ರಧಾನರಿಂದ ಸತೋಪ್ರಧಾನರಾಗ್ತೇವೆ. ಆತ್ಮ ಪವಿತ್ರವಾಗ್ತದೆ. ಆತ್ಮವನ್ನು ಪವಿತ್ರ ಮಾಡಿಕೊಳ್ಳೋದರ ಮೇಲೆಯೇ ಎಲ್ಲವೂ ಆಧಾರಿತವಾಗಿದೆ. ಪವಿತ್ರರಾಗಿಲ್ಲವೆಂದರೆ ಪದವಿಯನ್ನು ಪಡೆಯೋದಿಲ್ಲ. ಮಾಯೆ ಚಾರ್ಟ್ ಇಡೋದರಲ್ಲಿ ಮಕ್ಕಳನ್ನು ಸುಸ್ತು ಮಾಡುತ್ತದೆ. ವಾಸ್ತವದಲ್ಲಿ ಮಕ್ಕಳು ನೆನಪಿನ ಯಾತ್ರೆಯ ಚಾರ್ಟನ್ನು ಬಹಳ ಆಸಕ್ತಿಯಿಂದ ಇಟ್ಟುಕೊಳ್ಳಬೇಕು. ತಮ್ಮನ್ನು ನೋಡಿಕೊಳ್ಳಬೇಕು. ತಾವು ತಂದೆಯ ನೆನಪು ಮಾಡುತ್ತೇವೆಯೇ ಅಥವಾ ಮತ್ಯಾವುದೇ ಮಿತ್ರ ಸಂಬಂಧಿಗಳ ಕಡೆ ಬುದ್ಧಿಯೋಗ ಹೋಗುತ್ತದೆಯೇ? ಇಡೀ ದಿನದಲ್ಲಿ ಯಾರ ನೆನಪಿತ್ತು ಅಥವಾ ಯಾರ ಜೊತೆ ಪ್ರೀತಿ ಇತ್ತು, ಎಷ್ಟು ಸಮಯ ವ್ಯರ್ಥ ಮಾಡಿದೆವು, ಹೀಗೆ ನಮ್ಮ ಚಾರ್ಟನ್ನಿಡಬೇಕು. ಆದರೆ ಕೆಲವರಲ್ಲಿ ನಿಯಮಿತವಾಗಿ ಚಾರ್ಟನ್ನಿಡುವ ಶಕ್ತಿಯೇ ಇಲ್ಲ. ಕೆಲವರೇ ವಿರಳ ಚಾರ್ಟನ್ನಿಡುತ್ತಾರೆ. ಮಾಯೆಯೂ ಸಹ ಬಿಡೋದಿಲ್ಲ. ಒಮ್ಮೆಲೆ ಸುಸ್ತು ಮಾಡ್ತದೆ, ಸ್ಫೂರ್ತಿಯೇ ಹೊರಟು ಹೋಗ್ತದೆ. ತಂದೆ ತಿಳಿಸ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ.
ನಾನಂತೂ ಎಲ್ಲ ಪ್ರಿಯತಮೆಯರ ಪ್ರಿಯತಮನಾಗಿದ್ದೇನೆ ಅಂದ ಮೇಲೆ ಪ್ರಿಯತಮನನ್ನು ನೆನಪು ಮಾಡಬೇಕಲ್ಲವೇ? ಪ್ರಿಯತಮ ತಂದೆ ತಿಳಿಸ್ತಾರೆ, ನೀವು ಅರ್ಧ ಕಲ್ಪ ನನ್ನ ನೆನಪು ಮಾಡಿದ್ದೀರಿ, ಆದ್ದರಿಂದ ಈಗ ನಾನು ತಿಳಿಸ್ತೇನೆ, ನನ್ನ ನೆನಪು ಮಾಡಿರಿ, ಅದರಿಂದ ವಿಕರ್ಮಗಳು ವಿನಾಶವಾಗುವುದು. ಯಾವ ತಂದೆ ಇಷ್ಟು ಸುಖದಾತನಾಗಿದ್ದಾರೆಯೋ ಅವರನ್ನು ಎಷ್ಟೊಂದು ನೆನಪು ಮಾಡಬೇಕು. ಅವರೆಲ್ಲರೂ ದುಃಖವನ್ನೇ ಕೊಡುವವರಾಗಿದ್ದಾರೆ, ಮತ್ತೇನೂ ಕೆಲಸಕ್ಕೆ ಬರೋದಿಲ್ಲ. ಅಂತ್ಯದ ಸಮಯದಲ್ಲಿ ಒಬ್ಬ ಪರಮಾತ್ಮ ತಂದೆ ಕೆಲಸಕ್ಕೆ ಬರ್ತಾರೆ. ಅಂತಿಮ ಸಮಯವಂತೂ ಒಂದು ಹದ್ದಿನದ್ದಾಗಿ ಆಗಿರುತ್ತದೆ, ಮತ್ತೊಂದು ಬೇಹದ್ದಿನದ್ದಾಗಿರ್ತದೆ. ತಂದೆ ತಿಳಿಸ್ತಾರೆ, ಚೆನ್ನಾಗಿ ನೆನಪು ಮಾಡ್ತಾ ಇದ್ದರೆ ಅಕಾಲ ಮೃತ್ಯುವಾಗೋದಿಲ್ಲ, ನಿಮ್ಮನ್ನು ಅಮರರನ್ನಾಗಿ ಮಾಡ್ತಾರೆ. ಆದರೆ ಮೊದಲು ತಂದೆಯ ಜೊತೆ ಪ್ರೀತಿ ಬುದ್ಧಿ ಇರಬೇಕು. ಯಾರ ಶರೀರದ ಜೊತೆಯಾದರೂ ಪ್ರೀತಿ ಇದ್ದರೆ ಕೆಳಗೆ ಬೀಳ್ತೀರಿ, ಅನುತ್ತೀರ್ಣರಾಗ್ತೀರಿ, ಚಂದ್ರವಂಶದಲ್ಲಿ ಹೊರಟು ಹೋಗ್ತೀರಿ. ಸತ್ಯಯುಗಿ ಸೂರ್ಯವಂಶಿ ರಾಜಧಾನಿಗೆ ಸ್ವರ್ಗವೆಂದು ಕರೆಯಲಾಗ್ತದೆ. ತ್ರೇತಾಯುಗಕ್ಕೂ ಸ್ವರ್ಗವೆಂದು ಹೇಳಲಾಗೋದಿಲ್ಲ. ಹೇಗೆ ದ್ವಾಪರ ಮತ್ತು ಕಲಿಯುಗವಿದ್ದಾಗ ಕಲಿಯುಗಕ್ಕೆ ರೌರವ ನರಕವೆಂದು ತಮೋಪ್ರಧಾನವೆಂದು ಹೇಳಲಾಗ್ತದೆ. ದ್ವಾಪರಕ್ಕೆ ಹೀಗೆ ಹೇಳೋದಿಲ್ಲ. ಮತ್ತೆ ತಮೋಪ್ರಧಾನರಿಂದ ಸತೋಪ್ರಧಾನರಾಗಲು ಯೋಗ ಬೇಕು. ನಮಗೆ ಇಂಥವರ ಜೊತೆ ಬಹಳ ಪ್ರೀತಿ ಇದೆ, ಅವರ ಆಧಾರವಿಲ್ಲದೆ ನಮ್ಮ ಕಲ್ಯಾಣವಾಗುವುದಿಲ್ಲ ಎಂಬುದನ್ನು ತಾವು ತಿಳಿದುಕೊಳ್ಳುತ್ತಾರೆ. ಇಂತಹ ಸಮಯದಲ್ಲಿ ಒಂದು ವೇಳೆ ಶರೀರ ಬಿಟ್ಟರೆ ಏನಾಗಬಹುದು? ವಿನಾಶಕಾಲೇ ವಿಪರೀತ ಬುದ್ಧಿ ವಿನಶ್ಯಂತಿ. ಬಹಳ ಕನಿಷ್ಠವಾದ ಪದವಿ ಪಡೆಯಬೇಕಾಗ್ತದೆ. ಇತ್ತೀಚಿನ ಪ್ರಪಂಚದಲ್ಲಿ ಫ್ಯಾಷನ್ನಿನದ್ದು ಬಹಳ ದೊಡ್ಡ ಸಮಸ್ಯೆಯಾಗಿದೆ. ತಮ್ಮ ಮೇಲೆ ಆಕರ್ಷಿತ ಮಾಡಿಕೊಳ್ಳಲು ಶರೀರಕ್ಕೆ ಎಷ್ಟೊಂದು ಟಿಪ್ ಟಾಪ್ ಮಾಡಿಕೊಳ್ತಾರೆ. ಈಗ ತಂದೆ ತಿಳಿಸ್ತಾರೆ, ಮಕ್ಕಳು ಯಾರದ್ದೇ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ. ಲಕ್ಷ್ಮೀನಾರಾಯಣರ ಉಡುಪನ್ನು ನೋಡಿ ಎಷ್ಟು ಘನತೆಯಿಂದ ಕೂಡಿದೆ. ಸತ್ಯಯುಗ ಶಿವಾಲಯ, ಇದಕ್ಕೆ ವೇಶ್ಯಾಲಯವೆಂದು ಹೇಳಲಾಗ್ತದೆ. ಈ ದೇವತೆಗಳ ಮುಂದೆ ಹೋಗಿ ನಾವು ವೇಶ್ಯಾಲಯದಲ್ಲಿದ್ದೇವೆಂದು ಹೇಳ್ತಾರೆ. ಇತ್ತೀಚೆಗಂತೂ ಫ್ಯಾಷನ್ನಿನದ್ದೂ ಸಹ ಒಂದು ಸಮಸ್ಯೆಯಾಗಿದೆ. ಎಲ್ಲರ ದೃಷ್ಟಿ ಅವರ ಮೇಲೆ ಹೊರಟು ಹೋಗ್ತದೆ, ಮತ್ತೆ ಹಿಡಿದುಕೊಂಡು ನಂತರ ಓಡಿಸಿಕೊಂಡು ಹೋಗ್ತಾರೆ. ಸತ್ಯಯುಗದಲ್ಲಂತೂ ನಿಯಮಪೂರ್ವಕವಾದ ಚಲನೆ ಇರ್ತದೆ, ಅಲ್ಲಿ ಸ್ವಾಭಾವಿಕ ಸೌಂದರ್ಯವಿರುತ್ತದೆ ಅಲ್ಲವೇ? ಅಂಧಶ್ರದ್ಧೆಯ ಮಾತಿಲ್ಲ. ಇಲ್ಲಂತೂ ನೋಡಿದಾಗ ಅವರೊಂದಿಗೆ ಮನಸ್ಸಾಯಿತೆಂದರೆ ಬೇರೆ ಧರ್ಮದವರೊಂದಿಗೂ ಸಹ ವಿವಾಹ ಮಾಡಿಕೊಳ್ತಾರೆ. ಈಗ ನಿಮ್ಮದು ಈಶ್ವರೀಯ ಬುದ್ಧಿಯಾಗಿದೆ. ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರನ್ನಾಗಿ ತಂದೆಯ ವಿನಃ ಮತ್ಯಾರೂ ಮಾಡಲು ಸಾಧ್ಯವಿಲ್ಲ. ಅವರು ರಾವಣ ಸಂಪ್ರದಾಯದವರಾಗಿದ್ದಾರೆ, ನೀವೀಗ ರಾಮನ ಸಂಪ್ರದಾಯದವರಾಗಿದ್ದೀರಿ. ಪಾಂಡವರು ಮತ್ತು ಕೌರವರು ಒಂದೇ ಸಂಪ್ರದಾಯದವರಾಗಿದ್ದರು. ಬಾಕಿ ಯಾದವರು ಯುರೋಪ್ ನಿವಾಸಿಗಳಾಗಿದ್ದಾರೆ. ಯಾದವರು ಯುರೋಪ್ ನಿವಾಸಿಗಳೆಂದು ಗೀತೆಯಿಂದ ಯಾರೂ ತಿಳಿದುಕೊಳ್ಳೋದಿಲ್ಲ. ಅವರಂತೂ ಯಾದವ ಸಂಪ್ರದಾಯದವರೂ ಸಹ ಇಲ್ಲಿಯದೆಂದು ಹೇಳ ಹೇಳಲಾಗ್ತದೆ. ತಂದೆ ತಿಳಿಸ್ತಾರೆ, ಯಾದವರು ಯುರೋಪಿನವರಾಗಿದ್ದಾರೆ, ಯಾರು ತಮ್ಮ ವಿನಾಶಕ್ಕಾಗಿ ಈ ಅಣ್ವಸ್ತ್ರಗಳನ್ನು ತಯಾರಿಸಿದ್ದಾರೆ. ಪಾಂಡವರ ವಿಜಯವಾಗ್ತದೆ, ಅವರು ಹೋಗಿ ಸ್ವರ್ಗದ ಮಾಲೀಕರಾಗ್ತಾರೆ. ಪರಮಾತ್ಮನೇ ಬಂದು ಸ್ವರ್ಗದ ಸ್ಥಾಪನೆ ಮಾಡ್ತಾರೆ. ಶಾಸ್ತ್ರಗಳಲ್ಲಂತೂ ಪಾಂಡವರು ಪರ್ವತಗಳ ಮೇಲೆ ಕರಗಿ ಹೋದರೆಂದು ತೋರಿಸ್ತಾರೆ. ಮತ್ತೇನಾಯಿತು? ಏನನ್ನೂ ತಿಳಿದುಕೊಂಡಿಲ್ಲ. ಕಲ್ಲು ಬುದ್ಧಿಯಾಗಿದೆಯಲ್ಲವೇ? ನಾಟಕದ ರಹಸ್ಯವನ್ನು ಯಾರೂ ಸ್ವಲ್ಪವೂ ಅರಿತುಕೊಂಡಿಲ್ಲ. ತಂದೆಯ ಬಳಿ ಮಕ್ಕಳು ಬರ್ತಾರೆ, ಆಗ ಭಲೆ ಒಡವೆ ಇತ್ಯಾದಿಗಳನ್ನು ಧರಿಸಿ ಎಂದು ತಂದೆ ಹೇಳ್ತಾರೆ. ಬಾಬಾ, ಇಲ್ಲಿ ಆಭರಣಗಳು ಎಲ್ಲಿ ಶೋಭಿಸ್ತವೆ ಎಂದು ಹೇಳ್ತಾರೆ. ಪತಿತ ಆತ್ಮ ಪತಿತ ಶರೀರಕ್ಕೆ ಆಭರಣಗಳೆಲ್ಲಿ ಶೋಭಿಸುತ್ತವೆ? ನಾವು ಸತ್ಯಯುಗದಲ್ಲಿ ಈ ಆಭರಣಗಳಿಂದ ಶೃಂಗಾರಿತ ಆಗುತ್ತೇವೆ. ಅಪಾರ ಧನವಿರ್ತದೆ, ಎಲ್ಲರೂ ಸುಖಿಯೇ ಸುಖಿಯಾಗಿರ್ತಾರೆ. ಭಲೆ ಅಲ್ಲಿ ಇವರು ರಾಜರಾಗಿದ್ದಾರೆ, ನಾವು ಪ್ರಜೆಗಳಾಗಿದ್ದೇವೆ ಎಂಬುದು ಅನುಭವಕ್ಕೆ ಬರ್ತದೆ. ಆದರೆ ದುಃಖದ ಮಾತಿರೋದಿಲ್ಲ. ಇಲ್ಲಂತೂ ದವಸ ಧಾನ್ಯಗಳು ಸಿಗೋದಿಲ್ಲ, ಆದ್ದರಿಂದ ದುಃಖಿಯಾಗ್ತಾರೆ. ಸತ್ಯಯುಗದಲ್ಲಿ ಎಲ್ಲವೂ ಸಿಗ್ತದೆ. ದುಃಖವೆಂಬ ಶಬ್ದ ಮುಖದಿಂದ ಬರುವುದಿಲ್ಲ. ಹೆಸರೇ ಸ್ವರ್ಗವಾಗಿದೆ. ಯುರೋಪಿಯನ್ನರು ಅದಕ್ಕೆ ಪ್ಯಾರಡೈಸ್ ಎಂದು ಹೇಳ್ತಾರೆ. ಅಲ್ಲಿ ಗಾಡ್ ಗಾಡೇಸ್ ಇರುತ್ತ ಇರುತ್ತಿದ್ದರೆಂದು ತಿಳಿಸುತ್ತಾರೆ. ಆದ್ದರಿಂದ ಅವರ ಚಿತ್ರಗಳನ್ನೂ ಸಹ ಬಹಳ ಖರೀದಿಸುತ್ತಾರೆ. ಆದರೆ ಆ ಸ್ವರ್ಗ ಮತ್ತೆಲ್ಲಿ ಹೋಯಿತು ಎಂಬುದು ಯಾರಿಗೂ ತಿಳಿದಿಲ್ಲ. ಈ ಚಕ್ರ ಹೇಗೆ ಸುತ್ತುತ್ತದೆ ಎಂಬುದನ್ನು ನೀವೀಗ ತಿಳಿದುಕೊಂಡಿದ್ದೀರಿ. ಹೊಸತರಿಂದ ಹಳೆಯದು, ಹಳೆಯದರಿಂದ ಮತ್ತೆ ಹೊಸ ಪ್ರಪಂಚವಾಗ್ತದೆ. ದೇಹಿ ಅಭಿಮಾನಿಯಾಗುವುದರಲ್ಲಿ ಬಹಳ ಪರಿಶ್ರಮವಿದೆ. ನೀವು ದೇಹಿ ಅಭಿಮಾನಿಗಳಾಗುವುದರಿಂದ ಈ ಅನೇಕ ಕಾಯಿಲೆಗಳು ಇತ್ಯಾದಿಗಳಿಂದ ಮುಕ್ತರಾಗ್ತೀರಿ. ತಂದೆಯ ನೆನಪು ಮಾಡೋದರಿಂದ ಶ್ರೇಷ್ಠ ಪದವಿ ಪಡೆಯುತ್ತೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಯಾವುದೇ ದೇಹಧಾರಿಯನ್ನು ತಮ್ಮ ಆಧಾರ ಮಾಡಿಕೊಳ್ಳಬಾರದಾಗಿದೆ. ಶರೀರದೊಂದಿಗೆ ಪ್ರೀತಿಯನ್ನಿಟ್ಟುಕೊಳ್ಳಬಾರದು. ಹೃದಯದ ಪ್ರೀತಿಯನ್ನು ಒಬ್ಬ ತಂದೆಯೊಂದಿಗೆ ಇಡಬೇಕಾಗಿದೆ. ಯಾರದ್ದೇ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ನೆನಪಿನ ಚಾರ್ಟನ್ನು ಬಹಳ ಆಸಕ್ತಿಯಿಂದ ಇಡಬೇಕಾಗಿದೆ. ಇದರಲ್ಲಿ ಸುಸ್ತಾಗಬಾರದು. ಚಾರ್ಟ್ನಲ್ಲಿ ನೋಡಿಕೊಳ್ಳಬೇಕು, ನನ್ನ ಬುದ್ಧಿ ಯಾರ ಕಡೆ ಹೋಗ್ತದೆ, ಎಷ್ಟು ಸಮಯ ವ್ಯರ್ಥ ಮಾಡ್ತೇನೆ, ಸುಖ ಕೊಡುವಂತಹ ತಂದೆಯ ನೆನಪು ಎಷ್ಟು ಸಮಯ ಇರ್ತದೆ. ವರದಾನ. ಗೃಹಸ್ಥ ವ್ಯವಹಾರ ಮತ್ತು ಈಶ್ವರೀಯ ವ್ಯವಹಾರ ಎರಡನ್ನೂ ಸಮಾನತೆಯ ಮೂಲಕ ಸದಾ ಹಗುರ ಮತ್ತು ಸಫಲ ಭವ. ಎಲ್ಲ ಮಕ್ಕಳಿಗೆ ಶರೀರ ನಿರ್ವಾಹ ಮತ್ತು ಆತ್ಮನಿರ್ವಾಹದ ಡಬಲ್ ಸೇವೆ ಸಿಕ್ಕಿದೆ. ಆದರೆ ಎರಡೂ ಸೇವೆಯಲ್ಲಿ ಸಮಯದ ಶಕ್ತಿಗಳ ಕಡೆ ಸಮಾನ ಗಮನ ಕೊಡಬೇಕಾಗಿದೆ. ಒಂದು ವೇಳೆ ಶ್ರೀಮತದ ಮುಳ್ಳು ಸರಿಯಾಗಿದ್ದರೆ ಎರಡೂ ಕಡೆ ಸಮಾನವಾಗಿರ್ತದೆ. ಆದರೆ ಗೃಹಸ್ಥ ಎಂಬ ಶಬ್ದ ಹೇಳುತ್ತಲೇ ಗೃಹಸ್ಥೆ ಆಗಿಬಿಡುವಿರಿ. ಆಮೇಲೆ ನೆಪ ಹೇಳುವುದು ಪ್ರಾರಂಭವಾಗ್ತದೆ. ಆದ್ದರಿಂದ ಗೃಹಸ್ಥಿ ಅಲ್ಲ, ಟ್ರಸ್ಟಿಯಾಗಿರಿ. ಈ ಸ್ಮೃತಿಯಿಂದ ಗೃಹಸ್ಥ ವ್ಯವಹಾರ ಮತ್ತು ಈಶ್ವರೀಯ ವ್ಯವಹಾರ ಎರಡರಲ್ಲಿ ಸಮಾನತೆಯನ್ನಿಡಿ. ಆಗ ಸದಾ ಹಗುರ ಮತ್ತು ಸಫಲರಾಗುವಿರಿ. ಸುವಾಕ್ಯ: ಫಸ್ಟ್ ಡಿವಿಷನ್ನಲ್ಲಿ ಬರಬೇಕಾದರೆ ಕರ್ಮೇಂದ್ರಿಯ ಜೀತ್ ಮಾಯಾ ಜೀತ್ ಆಗಿರಿ. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ನಿಮ್ಮ ಶಿವಶಕ್ತಿಯ ಕಂಬೈನ್ಡ್ ರೂಪದ ನೆನಪಾರ್ಥ ಸದಾ ಪೂಜಿಸಲಾಗ್ತದೆ. ಶಕ್ತಿ ಶಿವನಿಂದ ಬೇರೆ ಅಲ್ಲ, ಶಿವ ಶಕ್ತಿಯಿಂದ ಬೇರೆ ಅಲ್ಲ. ಈ ರೀತಿ ಕಂಬೈನ್ಡ್ ರೂಪದಲ್ಲಿರಿ. ಇದೇ ಸ್ವರೂಪವನ್ನು ಸಹಜ ಯೋಗಿ ಎಂದು ಹೇಳಲಾಗಿದೆ. ಯೋಗ ಜೋಡಿಸುವಂಥವರಲ್ಲ, ಆದರೆ ಸದಾ ಕಂಬೈನ್ಡ್ ಅರ್ಥಾತ್ ಜೊತೆ ಇರುವಂಥವರು. ಏನು ಪ್ರತಿಜ್ಞೆ ಇದೆ? ಜೊತೆಯಲ್ಲಿ ಇರುವೆವು, ಜೊತೆಯಲ್ಲಿ ಹೋಗುವೆವು, ಜೊತೆಯಲ್ಲಿ ಬದುಕುವೆವು. ಈ ಪ್ರತಿಜ್ಞೆ ಪಕ್ಕಾ ನೆನಪಿಟ್ಟುಕೊಳ್ಳಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಬುದ್ಧಿಯನ್ನು ಸ್ವಚ್ಛ ಮಾಡಿಕೊಳ್ಳುವ ಪುರುಷಾರ್ಥವೇನಾಗಿದೆ? ಸ್ವಚ್ಛ ಬುದ್ಧಿಯವರ ಚಿಹ್ನೆಗಳೇನು? ದೇಹಿ ಅಭಿಮಾನಿಯಾಗುವುದರಿಂದಲೇ ಬುದ್ಧಿ ಸ್ವಚ್ಛವಾಗ್ತದೆ. ಇಂತಹ ದೇಹಿ ಅಭಿಮಾನಿ ಮಕ್ಕಳು ತಮ್ಮನ್ನು ಆತ್ಮವೆಂದು ತಿಳಿದು ಒಬ್ಬ ತಂದೆಯನ್ನು ಪ್ರೀ ಪ್ರೀತಿ ಮಾಡ್ತಾರೆ, ತಂದೆಯಿಂದಲೇ ಕೇಳ್ತಾರೆ. ಆದರೆ ಯಾರು ಮೂಢಮತಿಗಳಾಗಿದ್ದಾರೆಯೋ ಅವರು ದೇಹವನ್ನೇ ಪ್ರೀತಿ ಮಾಡ್ತಾರೆ, ದೇಹವನ್ನೇ ಶೃಂಗರಿಸುತ್ತಿರುತ್ತಾರೆ. ಒಳ್ಳೆಯದು. ಓಂ ಶಾಂತಿ.